ನಮಸ್ಕಾರ ವೀಕ್ಷಕರೇ, ನಾವು ಇಲ್ಲಿ ಕೃಷಿ ಮೇಳ ಬೆಂಗಳೂರಲ್ಲಿ ನಾಲ್ಕು ದಿವಸ ನಡೀತಾ ಇದೆ, ಜಿ ಕೆ ವಿ ಕೆ ಅಲ್ಲಿ ಬಂದಿರೋದು. ವೈಯಕ್ತಿಕವಾಗಿ ಪ್ರಮೋಷನಲ್ ವಿಡಿಯೋಗಳು ಇರೋದಿಲ್ಲ ಇಲ್ಲಿ ಬಂದಿದ್ದೆಲ್ಲನೂ ಕೂಡ. ಬಟ್ ಏನಂದ್ರೆ ಒಂದೊಂದು ವೆರೈಟಿಗಳಿದೆ, ಒಂದೊಂದು ಪ್ರಾಡಕ್ಟ್ಗಳಿದೆ, ಅದೆಲ್ಲೂ ಸಿಗಲ್ಲ. ಈಗ ನಾರ್ಮಲ್ ಆಗಿ ಈ ತಗಡುಗಳು ನೋಡಿರ್ತಾರೆ, ನಾರ್ಮಲ್ ಆಗಿ ನೀವು ಶೀಟ್ಗಳು ನೋಡಿರ್ತೀರಾ, ಮೆಟಲ್ ಬಂದಿದೆ. ಅದೇನಂತ ಹೇಳಿದ್ರೆ ಭೂಮಿನ ಕೊರಿಬೇಕಾಗುತ್ತೆ, ಸಂಪನ್ಮೂಲಗಳನ್ನ ಯೂಸ್ ಮಾಡಬೇಕಾಗುತ್ತೆ. ಬಟ್ ಇನ್ನೊಂದೇನು ಹೊಸ ಕಾನ್ಸೆಪ್ಟ್ ನೋಡಿದೆ ಅಂದ್ರೆ ಇಲ್ಲಿ ಇದೆಲ್ಲ ಇದನ್ನ ಫಸ್ಟ್ ಟೈಮ್ ನೋಡಿರೋದು ನಾ ಇದನ್ನ. ಇದೆಲ್ಲೂ ನಿಮಗೆ ಗೂಗಲಲ್ಲಿ ಸಿಗಲ್ಲ ಅನ್ಕೋತೀನಿ ಈ ಟೆಕ್ನಾಲಜಿ. ಇದು ಬಂದ್ಬಿಟ್ಟು ಬ್ಯಾಂಬೋದು. ಇದು ಯಾವ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ, ಬಟ್ ಇದ್ರದ್ದು ಬಾಳಿಕೆ ಕೂಡ ಚೆನ್ನಾಗಿ ಅಂತ ಹೇಳ್ತಿದ್ದಾರೆ. ಹತ್ತು ವರ್ಷಕ್ಕೊಂದ್ಸಲ ಇದ್ರ ಮೇಂಟೆನೆನ್ಸ್ ಇರುತ್ತಂತೆ. ಇದನ್ನ ಪಾಲಿಶ್ ಮಾಡಿ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರು. ಬಟ್ ತುಂಬಾ ಚೆನ್ನಾಗಿ ಅನ್ಸುತ್ತೆ ನನಗೆ ಈ ಹೆಂಗೆ ಏನು ಅಂತೇಳಿ. ಮತ್ತೆ ಇದರಲ್ಲಿ ಮ್ಯಾಟ್ ಕೂಡ ಇದೆ, ಬ್ಯಾಂಬೋ ಮಾಡಿರೋದು, ಕೆಳಗಡೆ ಹಾಕಿರೋ ಮ್ಯಾಟ್ಗಳಿದೆ. ಇದ್ರ ಮೇಂಟೆನೆನ್ಸ್ ಗೊತ್ತಿಲ್ಲ. ಈ ಮಂಗಳೂರುಗಳೆಲ್ಲ ಸ್ವಲ್ಪ ಬೂಸ್ಟ್ ಹಿಡಿಯೋ ಚಾನ್ಸ್ ಇರುತ್ತೆ ಅನ್ಕೋತೀನಿ. ಮೇಡಮ್, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ ನನಗೆ? ಯಾಕಂದ್ರೆ ಈಗ ನಾರ್ಮಲ್ ಆಗಿ ಕಬ್ಬಿಣದ ಶೀಟ್ ಎಲ್ಲ ಬರುತ್ತೆ, ತುಂಬಾ ಕಾಸ್ಟ್ಲಿ ಇರುತ್ತೆ, ಅದೆಲ್ಲ ಸಂಪನ್ಮೂಲಗಳನ್ನ ಹಾಳು ಮಾಡೇನೆ ಅದನ್ನ ಮಾಡ್ಬೇಕಾಗುತ್ತೆ.
ಹ್ಮ್ ಹೌದು. ಹಾ ಹಾ
ಇದಾದ್ರೆ ರೈತರಿಗೂ ಒಳ್ಳೇದಾಗುತ್ತೆ. ಪ್ಲಸ್ ಇನ್ ಫ್ಯೂಚರ್ ಇದ್ರ ಮೇಲೆ ಆರ್ ಎನ್ ಡಿಗಳು ಮಾಡಿದ್ರೆ ತುಂಬಾ ಚೆನ್ನಾಗಂತ ನನಗನ್ಸುತ್ತೆ ವೈಯಕ್ತಿಕವಾಗಿ.
ಹೌದು ಸರ್. ಹ್ಮ್
ನೀವು ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು. ನಮಸ್ತೆ. ಇದು ನಮ್ಮ ಸಂಸ್ಥೆ ಬಂದು ಮರವಿಜ್ಞಾನ ಹಾಗೂ ತಾಂತ್ರಿಕ ಸಂಸ್ಥೆ ಅಂತ. ನಮ್ದು ಜಾಸ್ತಿ ಇದರಲ್ಲಿ ಮರಗಳ ಬಗ್ಗೆನೇ ನಾವು ಸಂಶೋಧನೆ ಮಾಡುವಂಥದ್ದು.
ಹ್ಮ್
ಇದು ನಮಗೆ ಬೆ ಮರದ್ರಲ್ಲಿ ಅಂದರೆ ನಮ್ಮದು ಬಿದಿರು ಜಾಸ್ತಿ ಇದೆ, ಆಮೇಲೆ ಚ ಚಂದನದಿದೆ.
ಹ್ಮ್
ಬಿದಿರುನಲ್ಲಿ ನಾವು ಏನೇನು ಮಾಡ್ಬೋದು, ಅಥವಾ ಸುಮ್ಮನೆ ಹಾಕ್ಬಿಟ್ಟು ಹಾಗೆ ಬೆಳೆಸಿದ್ರೆ ಬರೀ ಕೋಲ್ಗಳಿಗೆ ಅವ್ರ ಏಣಿಗಳಿಗೆ ಆ ಥರ ಆಗೋ ಬದಲು ಇನ್ನು ನಮ್ಮ ಮನೆಗಳನ್ನ ಎಷ್ಟು ಚೆನ್ನಾಗಿ ನಾವು ಡೆಕೋರೇಟ್ ಮಾಡ್ಬೋದು ಅನ್ನೋದೊಂದು ನಮ್ಮ ಸಂಸ್ಥೆಯಲ್ಲಿ ಮಾಡಿರುವಂಥ ಈ ವಸ್ತುಗಳನ್ನ ನಾವು ತಯಾರು ಮಾಡಿಸಿಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಲ್ಯಾಬ್ರೇಟರಿ ಟೆಸ್ಟೆಡಲ್ಲಿ ನಾವು ಮಾಡ್ತಿರೋದು.
ಓಕೆ
ನಿಮಗೇನಾದರೂ ನಿಮ್ಗೆ ಈ ಥರದ್ದು ಬೇಕು ಅಂದರೆ ನಮ್ಮ ಇನ್ಸ್ಟಿಟ್ಯೂಟಿಗೆ ಬಂದು ಕಾಂಟ್ಯಾಕ್ಟ್ ಮಾಡಿ ಮಾಡ್ಬೋದು.
ಹ್ಮ್ ಹ್ಮ್
ಈ ಬಿದಿರುನಲ್ಲಿ ಅಂದರೆ ಇದು ಮೇಜರ್ ಏಯ್ಟಿ ಪರ್ಸೆಂಟ್ ಆಫ್ ಇದು ಬಿದಿರುನೇ ಇರುತ್ತೆ.
ಓಕೆ
ಇದಕ್ಕೆ ಬೇಕಂತದ್ದು ನಮ್ಗೆ ಅದೊಂದು ಕಾಂಪೋಸಿಟ್ಸ್ ಇರುತ್ತೆ, ಅದನ್ನೆಲ್ಲ ಹಾಕಿ ಅದನ್ನ ಹಾರ್ಡನ್ ಮಾಡಿ ಥರ್ಮೋಟೇಬಲ್ ಸ್ಟೇಬಲ್ ಆಗಿ ಮಾಡಿ ಎಲ್ಲ ಚೆನ್ನಾಗಿ ಮಾಡ್ಬೋದು. ಆ್ಯಂಡ್ ಇದು ತುಂಬ ಬಾಳ್ಕೆನೂ ಕೂಡ ಬರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಸೊ ನಿಮಗೆ ಬೇಕಾಗಿದ್ರೆ ಬಂದು ನಮ್ಮ ವೈಜ್ಞಾನಿಗಳಿರ್ತಾರೆ, ಅವ್ರ ಹತ್ರ ಬಂದು ಕಾಂಟ್ಯಾಕ್ಟ್ ಮಾಡಿ ತಗೋಬೋದು. ಹ್ಞೂ
ಓಕೆ, ಇದನ್ನ ಸೇಲ್ ಮಾಡಲ್ಲ ನೀವು, ಬಟ್ ಇದಕ್ಕೆ ಆರ್ ಎನ್ ಡಿ ಅಂದ್ರೆ ಬ್ಯಾಕ್ ಎಂಡ್ ಸಪೋರ್ಟ್ ಕೊಡ್ತೀರಾ ಅಂತ ಹೇಳಿ, ಯಾರಾದ್ರೂ ಬಿಸ್ನೆಸ್ ಮಾಡೋದಿದ್ರೆ ಅದು ಮಾಡ್ಕೋಬಹುದು ಅಂತ ಹೇಳಿ.
ಕೊಡ್ತೀವಿ. ಎಸ್ ಎಸ್ ಮಾಡಿದ್ರೆ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀವಿ ನಾವು.
ಇದ್ರ ಕಾಂಟ್ಯಾಕ್ಟ್ ನಂಬರ್ ಏನಾದ್ರೂ ಕೆಳಗಡೆ ಕೊಡ್ಬೋದಾ?
ಎರಡು ಕ್ಯಾಂಪಸ್ ಇದೆ, ಒಂದು ಮಲ್ಲೇಶ್ವರಮಲ್ಲಿದೆ, ಒಂದು ಪೀಣ್ಯದಲ್ಲಿ ಒಂದಿದೆ.
ಹ್ಮ್ ಯಾಕಂದ್ರೆ ಎಲ್ಲ ನಾರ್ಮಲ್ ಆಗಿ ಟ್ರೆಡಿಷನಲ್ ಆಗಿ ಯೂಸ್ ಮಾಡ್ತಿರೋದು ಪ್ರಕೃತಿನ ಹಾಳು ಮಾಡೇ ಮಾಡುವಂತ ಇದುಗಳು. ಬಟ್ ಇದು ತುಂಬಾ ಚೆನ್ನಾಗಿ ಅನ್ಸ್ತು ನನಗೆ.
ಹೌದು ಹೌದು. ಇದು ತುಂಬಾ ಎಕೋ ಫ್ರೆಂಡ್ಲಿ ಕೂಡ ಇದೆ ಆ್ಯಂಡ್ ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಎಸ್ಪೆಷಲಿ ವುಡ್ ಅಂದ್ರೆ ಇನ್ನೂ ಬಾಳ್ಕೆನೂ ಜಾಸ್ತಿ ಬರುತ್ತೆ.
ಇದೇನು ಗೊತ್ತಾಗಿಲ್ಲ ಸ್ಟೇರ್ ಕೇಸ್ದು ಅಂತಿದ್ರ.
ಇದು ಸ್ಟೇರ್ ಕೇಸ್ ಹ್ಯಾಂಡಲ್ ಈಗ ಇಟ್ಟಿರ್ತಾರಲ್ಲ sir, handle staircase handle ಆ ಥರದ್ದು ಸರ್ ಇದು.
okay, ಹಾಂ ಹಾಂ ಹಾಂ, ಚೆನ್ನಾಗಿದೆ ನೋಡಿ ಇದು.
ಹಾ ಹಾ
ಇದು ಕಟ್ಟಿಗೆ ತರ ಕಾಣ್ತಿದೆಯಲ್ಲ, ಇದು ಕಟ್ಟಿಗೆನಾ ಇದು? ಇದು ಬ್ಯಾಂಬೋ ಅಲ್ಲ ಇದು?
ಬ್ಯಾಂ ಬ್ಯಾಂಬೂದೆ ಬ್ಯಾಂಬೂದೆ ಪ್ರಾಡಕ್ಟ್ ಸರ್, ಬ್ಯಾಂಬೂದೆ. ಹ್ಞೂ ಬರುತ್ತೆ ಬರುತ್ತೆ ಸರ್.
ಓಕೆ, ಇಷ್ಟು ಗಟ್ಟಿ ಹೆಂಗೆ ಬರುತ್ತೆ ಬ್ಯಾಂಬೋ? ನೋಡಿ ಚೆನ್ನಾಗಿದೆ ಅಲ್ಲ ಬ್ಯಾಂಬೋ.
ಬ್ಯಾಂಬೂ ಬೇಗ ಬೆಳೆಯುತ್ತೆ. ಮರ ಆದ್ರೆ ಕಟ್ ಮಾಡಿದ್ರೆ ತುಂಬಾ ವರ್ಷಗಳು ಬೇಕಾಗುತ್ತೆ. ಬ್ಯಾಂಬೂ ಆದ್ರೆ ಅದು ಕಿರಿಕಿರಿಲ್ಲ. ಕಾಸ್ಟ್ ಎಷ್ಟು ಹೇಳ್ತಾ ಇಲ್ಲ ಅವರು, ಯಾಕಂದ್ರೆ ಇದು ಎಲ್ಲ ಬ್ಯಾ ಅಲ್ಲ, ಅಂದಾಜು ಒಂದು ಪ್ರೈಸ್ ಹೇಳ್ಬೋದಾ ಸ್ಕ್ವೇರ್ ಫೀಟ್ಗೆ?
ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಅಲ್ವಾ ಇದು, ಹಾಗಾಗಿ ಇನ್ಸ್ಟಿಟ್ಯೂಟ್ಗೆ ಬಂದು ಮಾಹಿತಿ ಕಲೆಕ್ಟ್ ಮಾಡಬೇಕು ಸರ್. ಹ್ಞೂ ಎಸ್ ಸರ್.
ಓಕೆ, ತುಂಬಾ ಚೆನ್ನಾಗಿದೆ ಮೇಡಮ್ ಇದು. ನನಗೆ ತುಂಬಾ ವೈಯಕ್ತಿಕವಾಗಿ ತುಂಬಾ ಇಷ್ಟ ಆಯ್ತು. ಈ ಇಲ್ಲಿ ಕೃಷಿ ಮೇಳದಲ್ಲಿ ಒಂದ್ ಎರಡು ಮೂರು ನಾಲ್ಕು ಅಂಗಡಿಗಳು ನೋಡಿದೆ, ಅದರಲ್ಲಿ ಇದೊಂದು ನಂಗೆ ತುಂಬಾ ಲೈಕ್ ಆಗಿದ್ದು.
ಓಕೆ ಸರ್, ಬನ್ನಿ ಸರ್, ನಿಮ್ಗೆ ಏನು ಸಿಗುತ್ತೆ. ಹ್ಞೂ ಹ್ಞೂ ಸರಿ, ಬನ್ನಿ ಸರ್, ಮಾಡಿಕೊಡ್ತಾರೆ.
ವೀಕ್ಷಕರೇ, ಇಲ್ಲಿ ಕೃಷಿ ಮೇಳಕ್ಕೆ ಬಂದ್ರೆ ಇಲ್ಲಿದೆ ನೋಡಿ, ಮೇಲ್ಗಡೆ ನೋಡ್ಬೋದು. ಇದು ಪ್ರಮೋಷನಲ್ ವಿಡಿಯೋ ಆಗಿರೋದಿಲ್ಲ, ಹಾಗಾಗಿ ನೀವು ಇವ್ರನ್ನ ಬಂದು ಮೀಟ್ ಆಗಿ ಯಾರಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಅವರಿಗೆ ಬಂದು ನೀವು ಅಪ್ರೋಚ್ ಮಾಡ್ಕೋಬಹುದು. ಇದೇ ತರ ಪರಿಸರಕ್ಕೆ ಹತ್ತಿರವಾಗುವಂತ, ಪರಿಸರಕ್ಕೆ ಒಳ್ಳೇದಾಗುವಂತ ವಿಷಯಗಳನ್ನ AyushyaMandalam ಯಾವತ್ತೂ ತರ್ತಾ ಇರುತ್ತೆ. ಅದಕ್ಕೆ ನಿಮ್ ಸಪೋರ್ಟ್ ಬೇಕು, ಇದನ್ನ ಮುಂದುವರಿಸಿ ಅಂತ ಹೇಳ್ಬೋದು. ಇದಕ್ಕೆ ಹತ್ತು ವರ್ಷಕ್ಕೊಂದ್ಸಲ ಪಾಲಿಶ್ ಮಾಡ್ಬೇಕಂತೆ, ಅದು ಬಿಟ್ಟು ಏನು ಸಮಸ್ಯೆ ಇಲ್ಲ.
ಹೌದು. ಹ್ಞೂ
ಸ್ವಲ್ಪ ಜನರು ನೋಡ್ಲಿ, ಆರ್ ಎನ್ ಡಿ ಮಾಡ್ಲಿ, ಇದನ್ನ ಉಪಯೋಗಿಸ್ಲಿ, ಅವಾಗ ಗೊತ್ತಾಗತ್ತಲ್ಲ ಏನಂತ ಹೇಳಿ ಅಲ್ವಾ?
ಬಂದು ಅವರಲ್ಲಿ ಏನಿದೆ ಅದನ್ನು ತಗೊಂಡು ಬಂದರೆ ನಮ್ಮಲ್ಲಿ ಯಾವ ಪ್ರಾಡಕ್ಟ್ ಮಾಡ್ಬೋದು ಅಂತೇಳಿ ಸಜೆಷನ್ಸ್ ಕೂಡ ನಾವು ಕೊಡ್ತೀವಿ.
ಹಾ,
ನಾವು ಬ್ಯಾಂಬು ತಂದು ಕೊಟ್ಟರೆ ಹಾಂ ಸರ್, ಬಸ್ ಒಂದು ಸ್ಮಾಲ್ ಟ್ರಯಲ್ ಮಾಡ್ತೀವಿ, ಅದರಿಂದ ನೆಕ್ಸ್ಟ್ ನಾವು ಮಾಡ್ಕೊಡ್ತೀವಿ ಆ ಥರದ್ದು.
ಅಯ್ಯೋ, ನೀವು ಬ್ಯಾಂಬೂ ತಂದು ಕೊಟ್ರೆ ಮಾಡ್ಕೊಡ್ತೀರಾ? ಓಕೆ ಓಕೆ, ತುಂಬ ಧನ್ಯವಾದ ಮೇಡಮ್ ಮಾತಾಡೋದಕ್ಕೆ.
ಹ್ಞೂ thank you thank you so much.